ಸಂಘದ ಪರವಾಗಿ ಪ್ರಣಾಮವನ್ನ ಸಲ್ಲಿಸುತ್ತಾ
ಸಮರ್ಪಿಸುತ್ತಾ
ಲೋಕೇಶ,
ಏನ್ರಿಪ್ಪ
ಆ ಕಲ್ಯಾಣದ ಶರಣ ಜೇಡರ ದಾಸಿಮಯ್ಯ ಒಂದು ಮಾತು ಹೇಳ್ದ,
ಏನು ತಿಳಿದ್ರಿಪ್ಪ ಜೇಡರ ದಾಸಿಮಯ್ಯನವರು?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ, ಗೊಳ್ಳ ಕುಟ್ಟಿದಲ್ಲಿ ಭತ್ತ ಉಂಟೆ, ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ, ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ರಾಮನಾಥ ಅಂದ್ರವ್ರು.
ಹೌದು ಹೌದು. ಹೌದಾ? ಹೌದು. ಹೌದು ಹೌದು. ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಈ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪರಮಪಾವನ ಕ್ಷೇತ್ರವಾಗಿರುವಂತಹ ಮುದನೂರಿನಲ್ಲಿ ಹುಟ್ಟಿ ಬಂದ ಕಲ್ಯಾಣದ ಶರಣ ಜೇಡರ ದಾಸಿಮಯ್ಯ ಹೇಳ್ದ,
ಏನತ್ತ?
ಎಳ್ಳು ಇಲ್ಲದೆ ಬೆಳ್ಳ ಬೆಳತನ ಕಾಲೆಗಾಣ ಹೊಡೆದೆ ಅಂದ್ರೆ ಎಣ್ಣೆ ಹೊಂಡಂಗಿಲ್ಲ.
ಹೊಂಡುದಿಲ್ಲ ಹೊಂಡುದಿಲ್ಲ.
ಗೊಳ್ಳು ಕುಟ್ಟಿದ್ರೆ ಭತ್ತ ಆಗುದಿಲ್ಲ, ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು ಕರೆ, ಗೊಳ್ಳು ಕುಟ್ಟಿದ್ರೆ ಭತ್ತ ಎಂದೂ ಸಿಗಂಗಿಲ್ಲ.
ಹೌದು. ಹೌದು ಹೌದು.
ಕಳ್ಳರು ಸುಳಿದಾಡುವಂತ ದಾರಿ ಒಳಗ ಗಳಿಕೆಂದೂ ಆಗುದಿಲ್ಲಂತ.
ಹೌದು ಹೌದು. ರೊಕ್ಕ ರೂಪಾಯಿ ಸಿಗುದಿಲ್ಲ.
ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ರಾಮನಾಥ.
ಹೌದು ಹೌದು.
ಇವತ್ತಿನ ದಿನದಲ್ಲಿ ಆ ವರದಾನೇಶ್ವರಿ ಲಕ್ಷ್ಮೀ ದೇವಿಯ ಸನ್ನಿಧಾನದಲ್ಲಿ ಬಂದು ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಹಿರಿಯರಿಗೂ ಮತ್ತೊಮ್ಮೆ ಹರನಾಳ ಸಂಘದ ಪರವಾಗಿ ಪ್ರಣಾಮವನ್ನ ಸಲ್ಲಿಸುತ್ತಾ
ಆಹಾ. ಹೌದು. ಸಲ್ಲಿಸುತ್ತ
ಒಡ್ಡೋಲಗ ಶಿವಸ್ಥಾನ ಸೇವಾ ಈಗಾಗಲೇ ಎಲ್ಲಿಗೆ ಬಂದು ನಿಂತದ, ಏನು ಮಾತಾಡಿ ನಮಗ ಏನು ವಿಷಯ ಬಿಟ್ಟ ಅನ್ನೋದು ಕೂಡಿರುವಂತಹ ಜನತಾಕ್ಕೆಲ್ಲ ಕೂನಾಗ್ಯದ ಪುಣ್ಯಾತ್ಮರೇ.
ಹೌದು ಹೌದು.
ಹೋದ ಪಳಗ ಅಮೋಘ ಸಿದ್ಧನ ಚರಿತ್ರೆಯನ್ನು ಸ್ವಲ್ಪ ಹೇಳಿನ ಬಿಟ್ಟಿದ್ದೇವೆ.
ಬಿಟ್ಟಿದ್ದೆವು. ಹೌದು.
ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ಈ ದರಿಗಿಳಿದು ಬಂದ.
ಆಹಾ.
ಆ ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ದರಿಗಿಳಿದು ಬಂದ ಬಳಿಕ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು ಅಂದ್ರೆ ಸಾಕಿದ ಮಕ್ಕಳು.
ಹೌದು, ಮೂರು ಮಂದಿ.
ಮೂರು ಮಂದಿ ಯಾರ್ಯಾರು?
ಆಹಾ.
ಡೋಣಜ್ ಮಾಸಿದ್ದಪ್ಪ, ಕರ್ಣಿ ಮಲಕಾರ ಸಿದ್ಧ, ಮಂಗರಾಯ ಸಿದ್ಧ.
ಹೌದು ಹೌದು.
ಇವರು ಪರಮಾತ್ಮನ ಪ್ರತಿರೂಪಿಗಳೇ.
ಇವ್ರು ಮೂರು ಮಂದಿ ಪುಣ್ಯದ ಮಕ್ಕಳು.
ಮೂರು ಮಂದಿ ಪುಣ್ಯದ ಮಕ್ಕಳು. ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ದರಿಗಿಳಿ ಹೊತ್ನ್ಯಾಗ ಒಂದೊಂದು ವಸ್ತು ಕೊಟ್ಟಿದ್ರ ಅವರು.
ಏನಾಯ್ತ್ರಿಪ್ಪ? ಹೌದು.
ಅವಾಗ ಕೈಲಾಸದಿಂದ ದರಿಗಿಳಿ ಹೊತ್ನ್ಯಾಗ ಅಮೋಘ ಸಿದ್ಧ ಮುತ್ಯ ಹೇಳಿದ್ರತ್ತ, ಅಮಸಿದ್ಧ ಕೈಲಾಸದ ಏಳು ಯುಗದಾಗ ಮಾಡಿರುವಂತ ಭಕ್ತಿನಿಂದ ಶ್ರೇಷ್ಠ ಐತಪ್ಪ.
ಏನತ್ತ? ಹೌದು.
ಈ ಭೂಮಿಗೆ ಹೋಗಿ ಮಾಯಾ ಪ್ರಪಂಚದೊಳಗ ಬಿದ್ದು ನೀ ಮರ್ತಂದ್ರ ನಾವು ಕೊಟ್ಟಿರುವಂತ ವಸ್ತುಗಳನ್ನ ಗುರುತಿಡಿದು ನಮಗೆ ಕೊಟ್ಟೆಪ್ಪ ಅಂತಂದ್ರ ಒಂದು ಲೋಕದಾಗಲ್ಲೋ ಏಳು ಲೋಕದಾಗ ನಿನ್ನ ಕೀರ್ತಿ ಉಳಿತದ.
ಹೌದು. ಆಹಾ. ಹೌದು.
ಅವಾಗ ನೀ ಮಾಯಾದೊಳಗ ಬಿದ್ದು ಮರ್ತೆಪ್ಪ ಅಂತಂದ್ರ ನಿನ್ನ ಕೀರ್ತಿ ಅಲ್ಲಿಗೆ ಹಾಳಾಗ್ತದಂತ ಅಮೋಘ ಸಿದ್ಧ ಮುತ್ಯಾಗ ಅವ್ರು ಹೇಳಿದ್ರು.
ಹೌದು.
ಅವರೇ ಬ್ರಹ್ಮ ವಿಷ್ಣು ಮಹಾದೇವ್ ಆಗಿ ಮಾದಣ್ಣ ಮಂಗರಾಯ ಸಿದ್ಧ ಮಲಕಾರ ಸಿದ್ಧ ಸಿದ್ಧಾಗಿ ಅವರೇ ಹುಟ್ಟಿ ಬಂದಿದ್ರು.
ಹೌದಾ? ಆಹಾ.
ಆ ಕೊಟ್ಟ ಗಂಟು ಗುರುತಿಡಿದ ಅಮೋಘ ಸಿದ್ಧ ಮುತ್ಯ ಕೊಟ್ಟವ್ರಿಗೆ ಕೊಟ್ಟ.
ಹೌದು ಹೌದು.
ಅಣ್ಣ ಶಾಂತಾರಿ ಸ್ವಲ್ಪ.
ಅಮೋಘ ಸಿದ್ಧ ಮೂರ್ತಿಯ ಕೈಲಾಸದಾಗ ವಚನ ಕೊಟ್ಟ ಪ್ರಕಾರವಾಗಿ ಮುಂದ ನಡಹಟ್ಟಿ ನಾಗರಾಯ ಗೌಡ, ಆ ನಡಹಟ್ಟಿ ನಾಗರಾಯ ಗೌಡನ ಮಗಳೇ ಪದ್ಮಾವತಿ ಯಾಕಾಗಿ ಹುಟ್ಟಿ ಬಂದಾಳ?
ಹೌದು. ಹೌದು. ಹೌದಾ?
ಕೈಲಾಸದಾಗ ಅಮೋಘ ಸಿದ್ಧ ಶಿವನ ಸೇವಾ ಮಾಡೋ ಕಾಲಕ್ಕ ಹೋಗೋ ಕಾಲಕ್ಕ ಸೋಪಾನ ಅನ್ನುವಂತ ಬಾವಿಗೆ ಕಣ್ಣಲ್ಲಿ ಇಲ್ಲದಂತ ಏಳು ಹೆಡಿ ಸರ್ಪ ಕಾವಲಿ ಇತ್ತು.
ಆಹಾ. ಹೌದು.
ಅವ ಕಾವಲಿದ್ದ ಕಾಲಕ್ಕ ಅಮೋಘ ಸಿದ್ಧ ಮುತ್ಯ ಬಂಡಾರ ಹೊಡೆದು ಏಳು ಹೆಡಿ ನಾಗರ ಹಾವಿಗೆ ಕಣ್ಣು ಕೊಟ್ಟ.
ಹೌದು.
ಅವಾಗ ಕೈಲಾಸದೊಳಗಿರುವಂತ ಘಟಸರ್ಪ ಬೇಡ್ತ ಅಮೋಘ ಸಿದ್ಧ ಮುತ್ಯಾಗ, ಯಪ್ಪ ತ್ರಿನೇತ್ರಧಾರಿ ಭಗವಂತ ನನಗ ಕಣ್ಣು ಕೊಟ್ಟಿ ಅಂದ್ರ ಮುಂದಿನ ನನಗೊಂದು ಜನ್ಮ ಕೊಡು, ನಿನ್ನ ಗುರುತಿಡಿದು ನಿನ್ನ ಸೇವನೆ ನಾ ಮಾಡ್ತೀನಿ ಅಂತ ಕೈಲಾಸದಾಗ ಆ ಘಟಸರ್ಪ ಬೇಡ್ತು.
ಏನತ್ತ? ಹೌದು ಹೌದು. ಹೌದು.
ಅವಾಗ ಕೈಲಾಸದಾಗ ಏಳು ಹಡಿ ನಾಗರ ಹಾವ, ಆ ಏಳು ಹಡಿ ನಾಗರ ಕೈಲಾಸದಾಗ ಅವನೇ ಭೂಲೋಕಕ್ಕೆ ಬಂದ ಮೇಲೆ ಏಳು ಹಟ್ಟಿ ನಾಗರಾಯ ಗೌಡ.
ಏನ್ ಮಾಡ್ತೀರಿಪ್ಪ? ಹೌದು ಹೌದು.
ಆ ನಾಗರಾಯ ಗೌಡನ ಮಗ ಪುಣ್ಯಾತ್ಮ ಗಪ್ಪು ದೇವ್ರ ಇಟ್ಟತನ ದನಿ ಹಿಡಿದ ಮತ್ತ ಈಗ ಗಪ್ಪಾಗ್ಯದ ಮತ್ ಶುರು ಮಾಡ್ದನ.
ನಂದಿಟ್ಟಿರ್ಲಿ ಅನ್ನೋರು ಅವರು.
ರಗಡ್ ಪಂಡಿತರ ಇದ್ರ ಮಾರ, ಹಿಂಗ್ಯಾಕ್ ಮಾಡ್ತೀರತ್ತಿನ
ಇರ್ಲಿ,
ಹೇಳ್ರಿ, ಇದೆಂತದು
ಹಂಗೆ ನಡೀದದು.
ಗಪ್ಪಿರಿಯಪ್ಪ ಮುಗ್ದದ ಪುಣ್ಯಾತ್ಮ. ಹಾಲಿನಂತ ಸಭಾದಾಗ ಹೆಪ್ಪ ಹಾಕುದಗದ ಮಾಡು, ಉಪ್ಪು ಹಾಕುದು ಮಾಡು ಬ್ಯಾಡ್ರಿ. ನಿಮ್ ಕೈ ಮುಗಿತೀನಿಯಪ್ಪ, ಮುಗಿಸ್ರಿ.
ಒಂದು ಕೊಡ ಹಾಲಿನಾಗ.
ಕೈಲಾಸದಾಗ ನಾಗರಾಯಗೌಡ ಭೂಲೋಕಕ್ಕೆ ಬಂದ ಮೇಲೆ ಏಳು ಹಟ್ಟಿ ನಾಗರಾಯ ಗೌಡ ಅದ, ಅವನು ಹಟ್ಟಿಲೆ ಪದ್ಮಾವತಿಯಾಗಿ ಹುಟ್ಟಿ ಬಂದು ಆ ಪದ್ಮಾವತಿನ ಅಮೋಘ ಸಿದ್ಧ ಮುತ್ಯಾಗ ದಾರಿ ಎರೆದು ಕೊಟ್ರು.
ಆಹಾ. ಹೌದು.
ಹೌದಿಲ್ಲ?
ಹೌದು.
ಆ ಅಮೋಘ ಸಿದ್ಧ ಮುತ್ಯ ಮತ್ತು ಪದ್ಮಾವತಿ ಹೊಟ್ಟಿಲೆ ನಾಲ್ಕು ಮಂದಿ ಗಂಡಸು ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು.
ಯಾರ್ಯಾರಿಪ್ಪ ನಾಲ್ಕು ಮಂದಿ?
ಹಿರಿ ಮಗ ಉದು ಸಿದ್ಧ, ಎರಡನೇದವ್ ಬಿಳಿಯಾನ್ ಸಿದ್ಧ, ಮೂರನೇದವ್ ಸ್ವಾಮಣ ಮುತ್ಯ, ನಾಲ್ಕನೇದವ್ ಕಣ್ಣು ಮುತ್ಯ.
ಹೌದು, ಒಬ್ಬ ಹೆಣ್ಮಗಳು.
ಒಬ್ಬಕ್ಕೆ ಹೆಣ್ಮಗಳು ರೇಬಕವ್ವ, ಆಕಿಗೆ ಬೆಳಗಾವಿ ಜಿಲ್ಲಾ ಭಕ್ತರು ಜನ್ನ ಒತ್ತು ಕರೀತಾರ.
ಹೌದು ಹೌದು.
ನಾಲ್ಕು ಮಂದಿ ಗಂಡಸು ಮಕ್ಕಳಿಗೆ ನಾಲ್ಕು ಹೆಣ್ಣು ತೆಗೆದ ಮದುವೆ ಮಾಡ್ಯಾರ.
ಯಾವ ಊರಿಪ್ಪ?
ಅಮೋಘ ಸಿದ್ಧನ ಹಿರಿ ಮಗ ಅರ್ಜುನಿಗೆ, ಅಮೋಘ ಸಿದ್ಧನ ಹಿರಿ ಮಗ ಉದು ಸಿದ್ಧ ಹೆಂಡತಿ ಅರ್ಜುನಿಗೆ ದೈಗೊಂಡ ಗೌಡನ ಮಗಳ ಮಲ್ಲುಬಾಯಿ.
ಹೌದು.
ಅಮೋಘ ಸಿದ್ಧನ ಎರಡನೇ ಮಗ ಬಿಳಿಯಾನ ಸಿದ್ಧನ ಹೆಂಡತಿ ಜತ್ತ ತಾಲೂಕಿನ ಬಬಲಾದಿ ಸಿದ್ಧಗೊಂಡ ಗೌಡನ ಮಗಳ ಕೊಂತುಬಾಯಿ.
ಆಹಾ. ಹೌದು.
ಅಮೋಘ ಸಿದ್ಧನ ಮೂರನೇ ಮಗ ಸ್ವಾಮಣ ಮುತ್ತನ ಹೆಂಡತಿ ತಿಕ್ಕೊಂಡಿ ರಾಮಗೊಂಡ ಗೌಡನ ಮಗಳ ಸ್ವಾಂಬಾಯಿ.
ಹೌದು.
ಅಮೋಘ ಸಿದ್ಧನ ನಾಲ್ಕನೇ ಮಗ ಕಣ್ಣು ಮುತ್ಯಾಗ ಅದೇ ಜತ್ತ ತಾಲೂಕ ಸಂಕದ ರಾಯಣ್ಣ ಗೌಡನ ಮಗಳ ಕನಬಾಯಿನ ಕೊಟ್ಟು ಮದುವೆ ಮಾಡ್ಯಾರ.
ಹೌದು ಹೌದು.
ಇನ್ನು ಅವ್ರ ಹೊಟ್ಟಿಲೆ ಮಕ್ಕಳು ಎಷ್ಟು ಮಂದಿ ಹುಟ್ಟಿ ಬಂದಾರ?
ಆಹಾ.
ಸಾಲ ದೊಡ್ಡಿ ಸಿದ್ಧ, ಅತನಿ ಮಳಗಾಲ ಸಿದ್ಧ, ಮರಬದೋಗ ಸಿದ್ಧ, ಬಡಚಿ ನಾಗ ಪಡಿಯ ಕಡಿ ಹುಟ್ಟಕ್ಕೆ ಅಂತ ಸೋಮಯ್ಯ ದೇವರ.
ಹೌದು.
ಐದು ಮಂದಿ ಗಂಡಸ ಮಕ್ಕಳು. ಅಮೋಘ ಸಿದ್ಧನ ಹಿರಿಮಗ ಔದೋ ಸಿದ್ಧನ ಮಕ್ಕಳು, ತಾಯಿ ಮಲ್ಲುಬಾಯಿ ಮಕ್ಕಳು.
ಹೌದು ಹೌದು.
ಇಂದಾಪುರ ಬೋಳೋಗಿ ಸಿದ್ಧ, ಮೋಳೆದೋಗ ಸಿದ್ಧ, ಉಗ್ರಗಳ ಪದ್ಮೋಗ ಸಿದ್ಧ, ಪಂಚಪೂಜೆ ಅಲ್ಗೌಡ ಅಚ್ಚೆಗಾವಿ ಸಿಲಿ ಸಿದ್ಧ.
ಹೌದಾ?
ಇವ್ರು ಅಮೋಘ ಸಿದ್ಧನ ಎರಡನೇ ಮಗ ಬಿಳ್ಯಾನ್ ಸಿದ್ಧನ ಮಕ್ಕಳು, ತಾಯಿ ಕೊಂತೋನ್ ಮಕ್ಕಳು.
ಹೌದು.
ಹಿರಿ ಮಲ್ಲ ಪೊಡಿಯ, ಚಿಕ್ಕ ಮಲ್ಲ ಪೊಡಿಯ, ತಿಕ್ಕೊಂಡಿ ಮುತ್ತ ಪೊಡಿಯ, ಬೆಳ್ಳುಳ್ಳಿಗೆ ಮಲಕಾರ ಸಿದ್ಧ, ಹತ್ತೂರು ಓಗ್ಯಣ ಮುತ್ಯ.
ಆಹಾ.
ಇವರು ಅಮೋಘ ಸಿದ್ಧನ ಮೂರನೇ ಮಗ ಸ್ವಾಮಣ ಮುತ್ತನ ಮಕ್ಕಳು, ತಾಯಿ ಸ್ವಾಂಬಾಯಿ ಮಕ್ಕಳು.
ಹೌದಾ?
ಕೌಲುಗುಡ್ಡದ ಕರಿಯೋಗ ಸಿದ್ಧ, ಗದ್ದನಕೇರಿ ಮಲ್ಕಾರ್ ಸಿದ್ಧ, ಕುಂಚನೂರು ಮಾದಣ್ಣ, ಉಮದಿ ವೀರ ಮಲ್ಕಾರ್ ಸಿದ್ಧ, ಜ್ಯೋತಿ ಲಕ್ಕಪ್ಪಡಿಯ, ಅರಿಕೇರಿ ಬರ್ಮಡಿಯ.
ಹೌದು.
ಇವರು ಅಮೋಘ ಸಿದ್ಧ ಮುತ್ಯನ ನಾಲ್ಕನೇ ಮಗ ಕಣ್ಣು ಮುತ್ಯನ ಮಕ್ಕಳು, ತಾಯಿ ಕನಬಾಯಿ ಮಕ್ಕಳು.
ಹೌದು ಹೌದು.
ಅಮೋಘ ಸಿದ್ಧನ ಕುಳಿ ಹಿಂಗ ಬೆಳೆದದ.
ಹಿಂಗೆ ಬೆಳ್ಕೊತ ಬಂದದ.
ಬರೀ ನಾ ಹೇಳುದಲ್ಲ, ಕಂಚಿನ ಶಿಲಾಶಾಸನ ಅದಾವು.
ಹೌದು ಹೌದು.
ನಾ ಹೇಳಿದ್ದ ನಮ್ಮ ಪೂರ್ವಜರು ಹೇಳ್ತಾರ, ನಮ್ಮ ನಮ್ಮ ಮಠ ಮನ್ಯಾಗ ಹಿಂಗ ಲೇಖ ಅದ, ಹೌದಿಲ್ಲ?
ಹಿರಿಯರು. ಹೌದು ಹೌದು ಹೌದು.
ಅಮೋಘ ಸಿದ್ಧನ ಎರಡನೇ ಮಗ ಯಾರು?
ಯಾರಿಪ್ಪ?
ಅಮೋಘ ಸಿದ್ಧನ ಎರಡನೇ ಮಗ ಬಿಳ್ಯಾನ್ ಸಿದ್ಧ, ಮೂರನೇ ಮಗ ಸ್ವಾಮಣ ಮುತ್ಯ, ತಾಯಿ ಸ್ವಾಂಬಾಯಿ ಮಗ ಯಾರು?
ಹೌದು. ಆಹಾ.
ಇದೇ ಅತ್ನಿ ತಾಲೂಕ ಮೋಳೇದ ಹೋಗಿಸಿದ್ದ.
ಹೌದು ಹೌದು.
ಅಮೋಘ ಸಿದ್ಧ ಆಗಿನ ಕಾಲಕ್ಕ ಮಕ್ಕಳು ಮೊಮ್ಮಕ್ಕಳು ಜಗತ್ತಿನಾಗ ಭಕ್ತರು ಉದ್ಧಾರ ಮಾಡುವ ಕಾಲಕ್ಕ ಯಪ್ಪ ಬೇಡಿದ್ದನ್ನು ಕೇಳ್ಕೊಂಡು ಐತಿದ್ರ ಅಮೋಘ ಸಿದ್ಧ ಮುತ್ಯನ ಬಲಿ.
ಹೌದು ಹೌದು.
ಅವಾಗ ಅಮೋಘ ಸಿದ್ಧನ ಮೊಮ್ಮಗಾಗಿರುವಂತ ಮೋಳೆದ ಹೋಗಿಸಿದ್ದ ಇದನ್ನೇ ಅತ್ನಿ ತಾಲೂಕ ಐನಾಪುರ ಮೋಳೆ.
ಹೌದು.
ಆ ಮೋಳೆದ ಹೋಗಿಸಿದ್ದ ಅಮೋಘ ಸಿದ್ಧ ಮುತ್ಯಾಗ ಬೇಡನತ್ತಪ್ಪ, ನಿನ್ನ ಕೈಯನ್ನು ಬೆತ್ತ ಕೊಡು ನನಗಂದ.
ಹೌದು ಹೌದು. ನಿನ್ನ ಕೈಯನ್ನು ಬೆತ್ತ ನನಗೆ ಬೇಕು.
ನಿನ್ನ ಕೈಯನ್ನು ಬೆತ್ತ ಕುಡಿಯಪ್ಪ ನನಗಂದ.
ಹೌದು.
ಯಪ್ಪ ಬೆತ್ತ ಬಿಟ್ಟು ಬೇಡೋ, ಬೆತ್ತ ಕೇಳಬೇಡ ಅಂದ ಅಮೋಘ ಸಿದ್ಧ ಮುತ್ಯ ಮೊಮ್ಮಗನಿಗೆ.
ಹೌದು.
ಯಪ್ಪ ಬೆತ್ತ ಯಾಕೆ ಬೇಡಂತಿ ಅಂತ ಕೂಡಿ, ನನ್ನ ಕೈಯನ್ನ ಬೆತ್ತ ಯಾವನ ಕೈಯಾಗಿರ್ತದ ಅವನಿಗೆ ಮಕ್ಕಳಾಗಂಗಿಲ್ಲ, ಬೆತ್ತ ಬಿಟ್ಟು ಏನ್ ಬೇಡ್ತಿ ಬೇಡ ಕೊಡ್ತೀನಿ ಅಂದ ಅಮೋಘ ಮುತ್ಯ.
ಆಹಾ. ಹೌದು.
ಯಪ್ಪ ನನ್ಗ ಬೆತ್ತನೇ ಬೇಕಂದ ಮೋಳೆದ ಹೋಗಿಸಿದ್ದ.
ಹೌದು.
ಯಾಕಾಗೋಲ್ಯಾಕ ತಗೋಯಪ್ಪ ಅಂತೇಳಿ ಬೆತ್ತ ಕೊಟ್ಟ.
ಹೌದು.
ಅರಿಕೇರಿ ಗುಡ್ಡಲ್ಲಿಂದ ಸಂಚಾರ ಮಾಡ್ಕೊತ ಬಂದು ಇದೇ ಮೋಳೆದ ಊರಾಗುತ್ತ ಬಂದು ಬಾಳೆ ಮಾಡಾಕತ್ತ ಮೋಳೆದ ಹೋಗಿಸಿದ್ದ.
ಹೌದು.
ಅವನ ಹೊಟ್ಟಿಲಿ ಮಕ್ಕಳ ಆಗಲಿಲ್ಲ.
ಹೌದು ಹೌದು.
ಆಗಿನ ಕಾಲಕ್ಕೆ ಹಿರಿಯರದೊಂದು ಸುರುತಿ ಇತ್ತು, ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗೋರಿ, ಪಟ್ಟಣದ ಮೇಲೆ ಅರಿಕೇರಿ, ಪಟ್ಟಣದ ಮೇಲೆ ಅರಿಕೇರಿ ಅಮಸಿದ್ದ ನಡ್ಕೊಂಡ್ರ ತೊಟ್ಟಿಲ ಹೊರಿಸಿ ಕಳುವ್ಯಾನಂತ ಸುರುತಿ ಇತ್ತು.
ಏನತ್ರಿಪ್ಪ? ಅರಿಕೇರಿ, ಹೌದು ಹೌದು.
ಅಮೋಘ ಸಿದ್ಧ ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಕೊಟ್ಟಾನೆ.
ಹೌದು.
ವಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಪಂಚಾಳ ಬಡಿಗೆರ ನಾಗಮ್ಮನ ಚಪ್ಪಗ ಮಕ್ಕಳಿದ್ದಿದ್ದಿಲ್ಲ.
ಹೌದು.
ಯಪ್ಪ ನನಗ ಮಕ್ಕಳ ಕೊಡು ಅಂತೇಳಿ ನಾಗಮ್ಮ ತಾಯಿ ಬಂದ್ರು.
ಆಹಾ.
ಅವ್ರ ಹೊಟ್ಟಿಲೆ ಅಮೋಘ ಸಿದ್ಧನೇ ನಾನೇ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತೀನಿ ತಾಯಿ, ಗುರ್ತು ಹಿಡಿದು ನನ್ನ ಹೆಸರೇ ಇಡುವಂದ ಅಮೋಘ ಸಿದ್ಧ.
ಹೌದು. ಆಹಾ.
ವರ್ಷ ತುಂಬರೊಟ್ಟಿಗೆ ನಾಗಮ್ಮ ತಾಯಿ ಗಂಡಸ ಮಗನ ಹಡಲು.
ಹೌದು.
ಅವ್ರ ಜಾತಿಯಿಂದ ಪಂಚಾಳ ಬಡಿಗೇರಲ್ಲ, ಅಮೋಘ ಸಿದ್ಧನ ಹೆಸರು ನಾವ್ಯಾಂಗಿಡು ಮತ್ತು ಅವರು ಹುಟ್ಟಿರುವಂತ ಕೂಸಿಗೆ ಮೌನಪ್ಪ ಹೆಸರಿಟ್ರು.
ಹೌದು ಹೌದು.
ಅವಾಗ ಕೊಟ್ಟಿರುವಂತ ಕೂಸ ಅಳುದು ಖರೀದು ಮಾಡಾಕತ್ತು, ಕಿರಿಕಿರಿ ಮಾಡಾಕತ್ತು.
ಕೆಟ್ಟ ಕಿರಿಕಿರಿ.
ಅವಾಗ ಒಬ್ಬ ಸಾಧು ಬಂದು ಹೇಳ್ತಾನೆ, ತಾಯಿ ಮೌನಪ್ಪ ಹೆಸರಿಟ್ಟೇವ, ಮೌನಾಗಿ ಕುಂದ್ರವ ಅಲ್ಲ, ಸಿದ್ಧಿ ಪುರುಷ ಸಿದ್ಧಾಟಿಕೆ ಮಾಡುವಂತ ಸಿದ್ಧ ಪುರುಷ ಅದಾನವ.
ಹಾ. ಹೌದಾ?
ಅದಕ್ಕಾಗಿ ಮೌನಪ್ಪನ ಹೆಸರು ಅವಾಗ ಯೋಗ್ಯ ಆಗುದಿಲ್ಲ ಅಂದ ಬಳಕ ಆ ಕೂಸಿನ ಹೊಳಿ ತೊಟ್ಟದಾಗ ಹಾಕಿ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತ ಹೆಸರಿಟ್ಟು ಅವನೇ ಮುಗುಳ್ಕೋರಿ ಎಲ್ಲ ಮುತ್ತನ ಗುರು ಲಚ್ಚಾಣ ಸಿದ್ಧಲಿಂಗ ಆದ.
ಹಾ ಹಾ. ಹೌದು ಹೌದು.
ಅಮೋಘ ಸಿದ್ಧನ ಪ್ರತಿರೂಪ.
ಹೌದು.
ಹಿಂಗ ಆಗಿನ ಕಾಲಕ್ಕೆ ಮೋಳೆದ ಹೋಗಿಸಿದ್ದ ಅವ್ರಂದ್ರ ಮೋಳೆದ ಊರನ್ನ ಜನ ಮುಮ್ಮೆಟ್ಟಿ ಗುಡಿದ ಅಮೋಘ ಸಿದ್ಧ ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಕೊಡ್ತಾನ ಅಂತ ಹೇಳ್ತಾರ.
ಏನತ್ರಿಪ್ಪ? ಹೌದು
ಮೊಮ್ಮಗನಿಗೆ ಮಕ್ಕಳಿಲ್ಲ, ನಾಡಿನ ಜನರಿಗೆ ಏನು ಕೊಡ್ತಾರ ಇವ್ರು ಮಕ್ಕಳ ಅಂದ್ರತ್ತ.
ಹೌದಾ?
ಅವಾಗ ಮೋಳೆದ ಹೋಗಿಸಿದ್ದ ಅರಿಕೇರಿ ಗುಡ್ಡಕ್ಕೂ ಅಮೋಘ ಸಿದ್ಧ ಮುತ್ತನ ಬಳಿ ಹೋಗಿ, ಯಪ್ಪ ನಿನ್ನ ಬೆತ್ತ ತಗೋ, ನನಗ ಸಂತಾನ ಕೊಡು ಅಂದ.
ಏನ್ ಮಾಡ್ದ? ಹೌದು.
ಮುತ್ತೆ ಹೇಳಿದ ನನ್ನ ತಮ್ಮೋಗ ಸಿದ್ಧ ಬೇಡದವ್ರಿಗೆ ಬೇಡದಂಗ ಕೊಡಾಕ ಮಗನ ಕಾಮನ ಬೂದಿ ಅನ್ನೋದು ಒಮ್ಮೆ ಏನು ಬಾಯಿಲೆ ಅಂದಿನಲ್ಲ ಹಂಗೆ ಆಗ್ತಾನೆ, ನಿನ್ ಹೊಟ್ಟಿಲೆ ಮಕ್ಕಳಾಗುದಿಲ್ಲ.
ಹೌದು.
ಮಕ್ಕಳೇ ಬೇಕಂದ್ರ ನಿನ್ನ ಅಣ್ಣಾಗಿರುವಂತ ಇಂದಾಪುರ ಬುಳ್ಳೋಗಿ ಸಿದ್ಧ ಅಚ್ಚೆಗಾವಿ ಸಿಲಿಸಿದ್ದ ಎಂಟು ಮಂದಿ ಮಕ್ಕಳದಾರ.
ಆಹಾ. ಹೌದು.
ಹೋಗಿ ಒಂದು ಮಗನ ಬೇಡು, ಕೊಟ್ರ ಬೇಷ ಆಯ್ತು, ಕುಡ್ಲಿಕ್ಕಂದ್ರ ಒಂದು ಮಗನ ಹೊತ್ಕೊಂಬ ನೀನು ಬೆನ್ನಿಗಿರ್ತೀನಿ ಅಂದ ಅಮೋಘ ಸಿದ್ಧ ಮುತ್ಯ.
ಹೌದು. ಹೌದು.
ಹೋಗಿ ಅಣ್ಣನ ಬಳಿ ಹೋಗಿ ಇಂದಾಪುರಕ್ಕ ಬುಳ್ಳೋಗಿ ಸಿದ್ಧನ ಬಳಿ ಹೋಗಿ ಮಕ್ಕಳು ಕೇಳ್ದ.
ಏನಾಯ್ತು?
ಬುಳ್ಳೋಗಿ ಸಿದ್ಧ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ದುನಿಯಾದ ಕೇಳಿ ಕೊಡ್ತೀನಿ, ಕರೆ ಮಕ್ಕಳನ್ನು ಕೇಳಬೇಡ ಅಂದ.
ಹೌದು. ಹೌದಾ?
ಅಂಗಳದಾಗ ಆಡ್ಕೋತ ಕೂತಿತ್ ನೋಡ್ರಿ ಸಣ್ಣ ಹುಡುಗ ಸಿದ್ದರಾಯ.
ಹೌದು.
ಆ ಇಂದಾಪುರ ಬುಳ್ಳೋಗಿ ಸಿದ್ಧನ ಮಗ ಅಂಗಳದಾಗ ಆಡ್ತಿತ್ತು. ಮುತ್ತೆ ಹೇಳಿದ್ನಲ್ಲ, ಒಂದು ಮಗನ ಹೊತ್ಕೊಂಡ್ ಬಾ ನೀನು ಬೆನ್ನಿಗಿರ್ತೀನಿ ಅಂದಿದ್ನಲ್ಲ, ಅಂಗಳದಾಗ ಆಡುವಂತ ಕೂಸು ಸಿದ್ದರಾಯನ ಹೆಗಲಿ ಮ್ಯಾಗ ಹೊತ್ಕೊಂಡು ಓಡ್ಕೋತ ಓಡ್ಕೋತ ಮುಂದೆ ಬಂದ.
ಹೌದು.
ಇಂದಾಪುರ ಬುಳ್ಳೋಗಿ ಸಿದ್ಧ ಹೆಂಡತಿ ಅಕ್ಕಾದೇವಿ ಅಲ್ಲಿಂದ ಇಂದಾಪುರದಿಂದ ಬೆನ್ನು ಹತ್ತಿದ್ರು.
ಹೌದು, ಏಕಾಟ.
ಏಕಟ್ಟು ಬೆನ್ನು ಹತ್ತಿದ್ರು. ಇದೇ ಹತ್ತನೇ ತಾಲೂಕು ಐನಾಪುರ ಕೆರೆ ದಂಡಿ ಮ್ಯಾಗ ಬಂದು ಆ ಸಣ್ಣ ಕೂಸಿನ ನೀರಾಗ ಹೋಗದ ಯಾರೋ ಮೂಳೆಯಲ್ಲಿ ಹೋಗಿಸಿದ್ದ.
ಹೌದು. ಹೌದು.
ಅವಾಗ ಹಡದಂತ ತಂದೆ ತಾಯಿ ಇಂದಾಪುರ ಬುಳ್ಳೋಗಿಸಿದ್ದ ಹೆಂಡತಿ ಅಕ್ಕಾದೇವಿ ಅಂತಾರ.
ಏನತ್ರಿಪ್ಪ?
ಹಡದಂತ ಕಳ್ಳು ನಮ್ಮದು ಹೊಟ್ಟೆ ಉರಿತದೋ, ಮಕ್ಕಳಿಂದ ಪರದೇಶಿ ನಿನಗೇನಾಗ್ತದೋ, ನಾವು ಹಡದ ಮಗನ ನೀರಾಗ ಹೋಗುದಿಲ್ಲ ಅಂತೇಳಿ ಅವ್ರು ಬೈದ್ರು.
ಹೌದು. ಹೌದು.
ಅವಾಗ ಮುತ್ಯನ ಮಾತು ನೆಪ್ ಮಾಡ್ಕೊಂಡು ಮೂಳೆದ ಹೋಗಿಸಿದ್ದತ್ತಾನ.
ಏನತ್ತ?
ಕರೆ ಸತ್ಯದಿಂದ ನಿಮ್ಮ ಮಗ ಆಗಿದ್ದೆ ಕರೆ ಇತ್ತಪ್ಪ ಅಂತಂದ್ರೆ ನೀವು ಮೂರು ಸರಿ ಒದರಿ, ನಿಮ್ಮ ಮಾತಿಗೆ ಕೆರೆ ನೀರಿಂದ ಎದ್ದು ಬತ್ತಂದ್ರ ಕೂಸಿ ನೀವು ಕಡೆ ಒಯ್ರಿ, ನಾ ಮೂರು ಸರಿ ಒದರ್ತೀನಿ, ನನ್ನ ಮಾತಿಗೆ ಎದ್ದು ಬತ್ತಪ್ಪ ಅಂತಂದ್ರ ನಾ ತಗೋತೀನಿ ಮಗನ ತಂದ.
ಹೌದು. ಹಾ ಹಾ. ಹೌದು.
ಆ ಇಂದಾಪುರ ಬೊಳ್ಳೆಗಿಸಿದ್ದ ಮೂರು ಸರಿ ಒದರ್ದ ಮಗ ನೀರಂದ ಎದ್ದು ಬರ್ಲಿಲ್ಲ.
ಹೌದು.
ಮೂಳೆ ಹೋಗಿಸಿದ್ದನ್ನತ್ತ, ಯಪ್ಪ ನನಗ ಕೊಟ್ಟ ಮಾತಿನಿ ಸತ್ಯ ಇತ್ತಂದ್ರ ನನ್ನ ಪಾಲಾಗಲಿ ಮಗ ಅಂತೇಳಿ ಕೈಯನ ಬೆತ್ತ ನೀರಾಗ ಹೋಗದ.
ಏನತ್ರಿ? ಹೌದು.
ಆ ಬೆತ್ತ ತಗೊಂಡೆ ಐನಾಪುರ ಕೆರೆಯಿಂದ ಎದ್ದು ಬಂದ.
ಹಾ ಹಾ.
ಮೊದಲನೇ ಹೆಸರು ಆ ಹುಡುಗನ ಹೆಸರು ಸಿದ್ದರಾಯ. ಕೆರೆಯಿಂದ ಎದ್ದು ಬಂದಾನ ಅಂತೇಳಿ ಈ ಸದ್ದ ಐನಾಪುರದ ಗುಡಿಯದ ಕೆರಿ ಸಿದ್ಧ ಕೆರಿ ಸಿದ್ಧ ಐನಾಪುರ ಕೆರಿ ಸಿದ್ಧ.
ಹೌದು ಹೌದು, ಏನಾದ್ರೂ ಕರಿತದ
ಐನಾಪುರ ಕೆರೆಯಲ್ಲಿಂದ ಎದ್ದು ಬಂದ ಸಂಬಂಧ ಐನಾಪುರ ಕೆರೆ ಸಿದ್ಧತ್ತಾರ ಅವಂಗ.
ಹೌದು ಹೌದು.
ನಮ್ಮ ಕುಳಿ ಹಿಂಗ ಬೆಳೆದದ ಹೇಳ್ಕೊತ ಹೋದ್ರು ಒಂದು ದಿನ ಅಲ್ಲ, ನನ್ನ ಆಯುಷ್ಯ ನಾ ಎಲ್ ಎಲ್ಲಿತನ ಬದುಕ್ತೀನಿ ನೋಡ್ರಿ, ಅಲ್ಲಿ ತನ ಹೇಳಿದ್ರು ಮುಗಿಯಲ್ಲಿದು.
ಹೌದು. ಹಾ ಹಾ. ಹೌದು ಹೌದು.
ಯಾಕಂದ್ರ ಅದು ಹಂಗೈತಿ ಸಿದ್ಧರ ಕುಳಿ.
ಹೌದು.
ಆ ಇದ್ರಾಗ ಪ್ರಶ್ನೆ ಕೇಳದ ನಮ್ಮ ಸರಜೋಡಿ ಕಲಾವಂತ ಮಾಸ್ತಾರ ಸಿದ್ದು ಮಾಸ್ತಾರ.
ಏನ್ ಕೇಳ್ಯಾರಿಪ್ಪ?
ಕೇಳಿದ್ ನೀವೆಲ್ಲ ಹೋದ ಪಡೆದ್ರು ನಾ ಏನ್ ಹೇಳಿದೆ, ಆ ಈ ಸದ್ದ ಐತ್ ನೋಡ್ರಿ, ಯಾವುದು ಇಟ್ಟಂಗ್ಯ ಅಮೋಘ ಸಿದ್ಧ ಅಂಗಿ ಕಳೆದ ಇಟ್ಟ ಸಲುವಾಗಿ ಇಟ್ಟ ಅಂಗಿ ಹಳ್ಳ ಅನ್ನುವಂತ ಗುರ್ತದು ಆಯ್ತು ಅಂತ ಹೇಳಿದ್ಯಾ,
ಹೌದು. ಹೌದು, ಜನರುಡಿ ಒಳಗ್ ಕರೀತಾರ ಹೇಳಿ.
ಕರಿತಾರತ್ನ ಹೇಳಿದ್ಯಾ.
ಹೌದು.
ಆ ಅದಕ್ಕೆ ಪ್ರಶ್ನೆ ಕೇಳದ ಮಾಸ್ತರ್ ಕೇಳಿ ನೀವೆಲ್ಲ.
ಏನ್ ಕೇಳ್ಯಾರಿಪ್ಪ?
ಅಮೋಘ ಸಿದ್ಧ ಮುತ್ತನ ಬಲ್ಲಿ ಮಳಿಕಿಲಿ ಬೆಳಕಿಲಿ ಪರಮಾತ್ಮ ಕೊಟ್ಟಿದ್ದಲ್ಲ, ಮತ್ತ ಬರ ಬಿದ್ದ ಜಾಗಕ್ಕ ಕೆಲವೊಂದ್ ಜಾಗಕ್ಕೆ ಬರ ಬಿದ್ದು ಮಳಿ ಕರಿಬೇಕಾಗಿತ್ತಲ್ಲ,
ಹೌದು. ಹೌದು, ಧರ್ಮದ ಗಟ್ಟಿತ್ತು ಮೂರು ಮಂದಿ ಮಕ್ಕಳಿದ್ರಲ್ಲಿ.
ಕರಿಬೇಕಾಗಿತ್ತಲ್ಲ ತಾವು ಪ್ರಶ್ನೆ ಹಿಂಗದ.
ಹೌದು.
ತಂದೆ ಅರ್ಜುನ ಭೀಮ ಮಂದರದ ಮಾವ ಮುಂದಿದ್ರು, ಅಳಿದ ನಭಿಮನ್ನು ವಿಧಿ ಮಾಡಿದ ದ್ವಂದ್ವವನ್ನು ನೋಡು ಸರ್ವಜ್ಞ.
ಹೌದು. ಹೌದು.
ತಂದಿ ಅರ್ಜುನ ಭೀಮ, ಮದೈ ಆರು ಲೋಕದ ಗಂಡ ಮೂರು ಲೋಕದ ಪಿಂಡ ಅರ್ಜುನ ಇದ್ದ.
ಹೌದು. ಹೌದು.
ಮದ ಏರಿದ ಹಸಿಯಾನೇನೆ ಹರಿದು ತಿನ್ನುವಂತ ಸೂರ್ ಭೀಮ ಮುಂದಿದ್ದ.
ಇದ್ದ.
ಕಾಸು ಸೋದರ ಮಾವ ಕೃಷ್ಣ ಮುಂದಿದ್ರು.
ಹೌದು.
ಕೃಷ್ಣನ ತಂಗಿಯಾಗಿರುವಂತ ಸುಭದ್ರೆ ಮಗ ಅಭಿಮನ್ಯನ ಹಗಲು ಹೊಡೆದ್ರು ಜೀವ ಏನಾಗಿತ್ತಪ್ಪ ಅಂತ ಪ್ರಶ್ನೆ ಕೇಳಿದ್ರ
ಹಾ ಹಾ. ಹೆಂಗ ಹೇಳಬೇಕು?
ವಿತಂಡಕ್ಕೆ ಬರಬೇಡ. ಪ್ರಶ್ನೆ ಕೇಳ್ತಾರೆ, ವಿತಂಡಕ್ಕೆ ಬರಬೇಡ.
ಹೌದು.
ಜಗಜ್ಯೋತಿ ಬಸವಣ್ಣ ವಿಶ್ವಗುರು ಹನ್ನೆರಡನೇ ಶತಮಾನದ ಕ್ರಾಂತಿಕಾರಿ ಅಂದ್ರು.
ಹೌದು.
ಅಂತ ಬಸವಣ್ಣನ ಕಲ್ಯಾಣ ಕ್ರಾಂತಿಯಾಗಿ ಕಲ್ಯಾಣ ಬಿಟ್ಟು ಬಸವಣ್ಣನ ಓಡಿಸಿದ್ರು.
ಹೌದು.
ಜಗದ್ಗುರು ಅಂದ್ರೆ ಸಿದ್ಧಾರೂಢ ತೆಲಿಮ್ಯಾಗ ಭಕ್ತರು ಬೆಂಕಿ ಇಟ್ರು.
ಆಹಾ.
ಯಾಕೆ ಬೆಂಕಿ ಇಟ್ರಪ್ಪ ಅಂತದೇನ್ ಕಿತಿಬಿ ಮಾಡಿದ್ದ ಸಿದ್ಧಾರೂಢ ಅನ್ನೋದನ್ನು?
ಹೌದು, ಏನು ತಪ್ಪು ಮಾಡಿದ್ದವ?
ಜಗತ್ತಿನೊಳಗ ಇಸ್ಲಾಂ ಧರ್ಮವನ್ನ ಧರ್ಮವನ್ನ ಕಟ್ಟಿರುವಂತ ಮೊಹಮ್ಮದ್ ಪೈಗಂಬರ್ನ ಹಾಳ ಬಾಯಿಗೆ ಹೋಗದ ಆ ಪೈಗಂಬರ್ನ ತಲೆ ಮ್ಯಾಗ ಕಲ್ಲು ಹೇರಿದ್ರು.
ಹೌದು.
ಯಾಕೆ ಹೇಳಿದ್ರಪ್ಪ ಅಂತ ಪ್ರಶ್ನೆ ಕೇಳಿದನು. ಬಿಡು, ಯೇಸು ಕ್ರಿಸ್ತ ಏನು ಮಾಡಿದ್ದ? ಯೇಸು ಕ್ರಿಸ್ತನ ಶಿಲುಬೆಗೆ ಏರಿಸಿ ಹಣ್ಯಾಗ ಹೊಂಕಳದಾಗ ಮಳಿ ಬಡಿದ್ರು.
ಎಲ್ಲಿ ಬೇಕಾದಲ್ಲಿ ಮಳೆ ಹೊಡೆದ್ರು.
ಯಾಕವ ಏನು ತಪ್ಪು ಮಾಡಿದ್ದ? ಇದು ಪ್ರಶ್ನೆ ವಿತಂಡ ಹೊರತಾಗಿ ಹಾದಿಗೆ ಬಾ,
ಒಂದು ರೂಟ್ ಹಿಡಿದ ಬರ್ರಿ.
ಒಂದು ರೂಟ್ ಹಿಡಿದು ಬಾ. ಪ್ರಶ್ನೆ ಕೇಳಿದ್ರು ಒಂದು ರೂಟ್ ಹಿಡಿದು ಬಾ, ನನಗೆ ಬರುದಿಲ್ಲ ಅಂದ್ರೆ ಹೌಂದ ನಂಗೆ ನೀ ಹೇಳಬೇಕು.
ಹೌದು.
ವಿತಂಡವಾದ ಬೇಡ.
ಹೌದು.
ವಿತಂಡ ಹೆಂಗ್ ಹೆಂಗಾಗ್ಯದಪ್ಪ ಅಂತಂದ್ರ, ಒಬ್ಬ ಹಾದಿಲಿ ಅನಾಥ ಮನುಷ್ಯ ಬುರ್ಲಟ್ಟಾಗ ತೀರ್ಕೊಂಡಿದ್ದತ್ತ.
ಆಹಾ. ಹೌದು.
ಊರ ಪಂಚರೆಲ್ಲ ಕೂಡ್ಕೊಂಡ ಅವನು ಕಂಬಳಿ ಜಾಳೆ ಹಾಕೊಂಡು ಒಯ್ಯಾಕತ್ಯಾರ ಹೆಣ.
ಹೌದು.
ಒಬ್ಬ ನಿಷೇಧ ತಂದು ಸೈಕಲ್ ಮೋಟ್ರ್ ಹಾಸ್ತತ್ತಾವು.
ಹೌದು.
ಆ ಕಂಬಳಿ ಚಾಳಿ ಒತ್ತಾಟಿ ಹೆಣ ಒತ್ತಾಟಿ ಬಿಟ್ಟು ಊರನ್ ಹಿರಿಯರೆಲ್ಲ ಬೇದ್ರತ್ತ ಸೈಕಲ್ ಮೋಟ್ರ್ ತಂದು ಹಾಸ್ತಾವ.
ಹೌದು. ಏನಂತ್ರಿಪ್ಪ?
ನಾನು ಮಳ್ಳ ಹೆಣ ಒಯ್ಯಾಕತ್ತೇವ್, ಹೆಣಕ್ ತಂದು ಹಾಸ್ತಿಲ್ಲ, ಬುದ್ಧಿ ಐತಿ ನಿನಗ ಕೇಳ್ಕೊಂಡು ಇವ ಏನ್ ಹಾಸ್ತಾವ ನಿಷೇಧ.
ಏನಂದಾರಿಪ್ಪ?
ನೀವ್ ಯಾರು ಏನು ಅನ್ನಪ್ಲೇ ಇಲ್ಲ ನನಗ. ಆ ಹಾಸಿದ ಮಗ ಎದ್ದು ಕೇಳಿ ನಾನು ಅಂದತ್ತಿವ.
ಹೌದು.
ಚಾಳೆಗಿದ್ದವ ಎಲ್ಲಿ ಅಂತ ಕೇಳಬೇಕು.
ಸತ್ತದು ಅದು ಎದ್ದು ಕೇಳ್ಬೇಕಾ?
ಹೌದು.
ಹಿಂಗ ವಿತಂಡಕ್ಕೆ ಬರಬೇಡ.
ಹೌದಾ?
ನನ್ನ ಪ್ರಶ್ನೆದಾಗ ಅಮೋಘ ಸಿದ್ಧದ ಕಾಲಕ್ಕೂ ಬರ ಬಿದ್ದದೆ, ಮಾಳಿಂಗರಾಯನ ಕಾಲಕ್ಕೂ ಬರ ಬಿದ್ದದೆ.
ಹೌದಾ? ಹೌದು.
ಮಾಳಿಂಗರಾಯ ಪೂರ್ವ ಕುಟ್ಟುವಂತ ಸೂರ್ಯನ ಪಶ್ಚಿಮ ಕುಡಿಸುವಂತ ಶಕ್ತಿ ಇತ್ತು ಸಿದ್ಧ ಮಾಳಿಂಗರಾಯಗ ಇತ್ತಿಲ್ಲ.
ಹೌದು. ಹೌದು.
ಮತ್ತ ಬಾರಾಮತಿ ಬರ ಬಿತ್ತು, ಕಿಲ್ಲಾರ್ಗನ್ನು ಹೊಡ್ಕೊಂಡು ಇಂಡಿಯಾ ತಾಲೂಕ ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ ಇರುವಂತ ಇಂಡಿಯಾ ತಾಲೂಕು ಉಂಬಾರ್ ಜುಮೇರ್ ಹಟ್ಟಿಗೆ ಬರ್ಲಿ ಕಿಲ್ಲಾರ್ ಹೊಡ್ಕೊಂಡು ಅವ್ರ ಅಪ್ಪದೇರು.
ಬಂದಾರ್ಲೆ ಏಳ್ನೂರು ಕಿಲ್ಲಾರ್ ಹೊಡ್ಕೊಂಡು.
ಮತ್ತ ಮಾಳಿಂಗರಾಯ ಮಳಿ ಕರಿ ಶಕ್ತಿ ಇತ್ತಲ್ಲಪ್ಪ, ಅಲ್ಲೇ ಮಳಿ ಕರೆದಿದ್ದಂದ್ರ ಅಲ್ಲೇ ಇರ್ಬೇಕಾಗಿತ್ತಲ್ಲ, ಇಲ್ಲಿಗೆ ಯಾಕೆ ಬಂದಂತ ಕೇಳಿದೇವಂದ್ರ
ಯಾಕೆ ಬರ್ಬೇಕಾಗಿತ್ತಲ್ಲಿ?
ಆ ಸಿದ್ಧರ ನೆಲೆಯನ್ನು ಪ್ರಶ್ನೆ ಮಾಡುವಂತ ತಿಳುವಳಿಕೆ ನನ್ನಲ್ಲಿನೂ ಇಲ್ಲ, ನಿನ್ನಲ್ಲಿನೂ ಇಲ್ಲ.
ಸಿದ್ಧರಿಗೆ ಭೇದ ಭಾವ ಇಲ್ಲ.
ಇಲ್ಲ, ನಾಲ್ಕು ಪದ ಹಾಡಿ ನಾಲ್ಕು ಮಾತಾಡುವಂತ ಸೂರು ಹೊರತಾಗಿ ಸಿದ್ಧರ ನೆಲೆ ಕೇಳುವಂತ ದೀಡು ಪಂಡಿತರು ನನ್ನ ಮಾತಾಗಿಲ್ಪ, ನೀ ಕೇಳ್ತಿದ್ರೆ ಕೇಳಲ್ಲ.
ಏ ಹೊಡ್ರಿ ಬೇಕಾದಾಗ ನೀವು.
ಜಗಜ್ಯೋತಿ ಬಸವಣ್ಣಂದ ನನಕ್ಕಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ಅಂತಾನ.
ಹೌದು ಹೌದು.
ಅಂತ ಬಸವಣ್ಣ ಸಣ್ಣವಂತ ನನ್ನ ಬಳಿಕ ಸಿದ್ಧರ ನೆಲೆಯನ್ನ ಶರಣರ ನೆಲೆಯನ್ನ ಪ್ರಶ್ನೆ ಮಾಡುವಂತ ತಿಳುವಳಿಕೆ ನನ್ನಲ್ಲಿ ನಿನ್ನಲ್ಲಿ ಏನ ಬಂದಿಲ್ಲ. ಹತ್ತು ಸರಿ ಹುಟ್ಟಿ ಸತ್ರು ನಮಗ ಬರುವುದಿಲ್ಲ.
ಹೌದು ಹೌದು.
ಅಷ್ಟು ಶರಣರು ಏನೇ ಆಗಿಲ್ಲ.
ಆಹಾ.
ಇನ್ನೊಂದು ಪ್ರಶ್ನೆ ಕೇಳಿದ.
ಏನ್ರಿಪ್ಪ?
ಮಾಳಿಂಗರಾಯಿಗೆ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಮುಂಡಾಸ್ ಆಗ್ತದ.
ಹೌದು.
ಪರಮಾತ್ಮನೇ ಬಂದು ಮುಂಡಾಸ್ ಸುತ್ತಾನ.
ಹೌದು.
ಅದನ್ನು ಜಗತ್ತು ನಂಬ್ಯದ.
ಹೌದು.
ಹೌದಿಲ್ಲ?
ಹೌದು.
ಆ, ಹಂಗ ಅಮೋಘ ಸಿದ್ಧ ಸಾಕಷ್ಟು ಭಕ್ತಿ ಮಾಡಿದ್ನಲ್ಲ, ಹಂಗ ಅಮೋಘ ಸಿದ್ಧಗೂ ಒಂದು ಕೈಲಾಸದಿಂದ ಬೇಡ ಗುರು ಪರಂಪರೆ ಮಠಮನಿಯಿಂದ ಏನಾರ ಬರ್ತಿರ್ಬೇಕಲ್ಲ.
ಆಹಾ. ಹೌದು. ಹೌದು.
ಅವನ ಪ್ರಶ್ನೆ ನನ್ನ ಉತ್ತರ ಹೆಂಗದಪ್ಪ ಅಂತಂದ್ರ, ಅಮೋಘ ಸಿದ್ಧ ಕೈಲಾಸದಿಂದ ದರಿ ಗಪ್ಪಾಗ್ರಿ ಹಿರಿಯರ.
ಏನದರಿಪ್ಪ?
ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ದರಿಗಿಳಿದು ಬಂದ ಹೊತ್ನ್ಯಾಗ ಈ ಸದ್ದ ಮಕಣಾಪುರ ಆಗಿನ ಕಾಲಕ್ಕೆ ಶಿವಂಪುರ ಹಟ್ಟಿ.
ಏನಾಯ್ತು? ಹೌದು ಹೌದು.
ಶಿವ ಇಳದಂತ ಜಾಗ ಶಿವಪುರ ಹಟ್ಟಿ.
ಹೌದು.
ಅದಕ್ಕೆ ಮಕಣಾಪುರ ಅಂದ್ರು.
ಹೌದು.
ಕೊಲ್ಲಾಪುರ ಮಾಯಿ ಆ ಜಾಗಕ್ಕಿದ್ದು ಸಿದ್ಧ ಸಿದ್ಧರನ್ನೆಲ್ಲ ಬಂದಿ ಬಿಡಿಸಿ ಅವ್ರನ್ನೆಲ್ಲ ಸಿದ್ಧ ಸಿದ್ಧರನ್ನೆಲ್ಲ ಆ ಏನಪ್ಪಾ ಅಂತಂದ್ರ ಮಣ್ಣು ಹೊರಸ್ತಿದ್ರು ಕೊಲ್ಲಾಪುರ ಮಾಯಿ.
ಹೌದಾ? ಹೌದಾ?
ಅಮೋಘ ಸಿದ್ಧರು ಕೈಲಾಸದಿಂದ ಬರ್ಲಾಕತ್ತಾನ.
ಹೌದು.
ಆ ಸಿದ್ಧನೊಬ್ಬನ ಬಂದಿ ಹಾಕಬೇಕಂತ ಮಾಯಿ ಆ ಮಾಕಣಾಪುರ ಅನ್ನುವಂತ ಸೀಮ್ಯಾಗಿದ್ದ ಕಾಲಕ್ಕ ಕೈಲಾಸದಿಂದ ಸಾಕ್ಷಾತ್ ಪರಮಾತ್ಮ ಅದೇ ಜಾಗಕ್ಕೆ ಇಳ್ದ.
ಹೌದಾ?
ಅದೇ ಜಾಗಕ್ಕೆ ಇಳ್ದಲ್ಲಿ ವಾಸ ಮಾಡ್ದ. ಆ ಮಾಯಿ ಅಂತ ದುಷ್ಟ ಶಕ್ತಿ ಅಂತದ.
ಏನಂತ್ರಿಪ್ಪ?
ಭಗವಂತ ಎಲ್ಲಾ ಸಿದ್ಧ ಸಿದ್ಧರನ್ನೆಲ್ಲ ನಾ ಬಂದಿ ಹಾಕಿದ್ಯಾ?
ಹೌದು.
ಅಮೋಘ ಸಿದ್ಧರು ಬಂದಿ ಹಾಕ್ಬೇಕಂತ ನಾ ಬಂದಿನಿ. ನಿಮ್ಮಂತ ಶರಣರ ಪಾದಿಟ್ಟ ನೆಲದಿಂದ ಪವಿತ್ರ ಹೋಗಿನಿ. ಇವತ್ತಿಗೆ ನಾ ಇಲ್ಲಿ ಜಾಗಲಿಂದ ಕಡೆಗೆ ಹೋಗ್ತೀನಿ.
ಹೌದು.
ನನ್ನ ಗುರುತ ಒಂದು ಉಳಿಸ ಪರಮಾತ್ಮ ಅಂತ ಶರಗೊಡ್ಡಿ ಅಮೋಘ ಸಿದ್ಧಗ ಪರಮಾತ್ಮನಿಗೆ ಆ ಮಾಯಿ ಬೇಡಿದು.
ಹೌದು.
ಅವಾಗ ಪರಮಾತ್ಮ ಹೇಳಿನತ್ತ, ಶಿವ ಹೇಳಿನತ್ತ, ನೀ ಯಾವಾಗ ಹೊಕ್ಕಿ ಅತ್ತ, ನೀ ಗುರುತ ಉಳಿಸ್ಕೊಂಡು ಹೊಕ್ಕಿ ಅತ್ತ, ನೀ ಯಾವಾಗ ಬೇಡ್ಕೊಂಡಿ ಅಂದ ಬಳಕ
ಏನಂತ? ಹೌದು.
ಹೌದು.
ಇನ್ ಮ್ಯಾಗ ಕಲಿಯುಗದಾಗ ನಿನ್ನ ಹೆಸರು ಮುಂದ ನನ್ನ ಹೆಸರು ಹಿಂದ ಅಂತ ಹೆಸರೇ ಇಡ್ತೀನಿ ಈ ಊರಿಗೆ ಅಂತೇಳಿ ಆ ಅಮೋಘ ಸಿದ್ಧ ಮುತ್ಯ ವಚನ ಕೊಟ್ಟ.
ಹೌದು.
ಮಾಯಿ ಮರ್ದನಾಗಿ ಹೋಗ್ಯಾಳತ್ತೇಳಿ, ಮಾಯಿ ಮರ್ದನಾಗಿ ಆಗಿ ಹೋಗ್ಯಾಳತ್ತೇಳಿ ಮಾಯಿ ಮುಕ್ಕಣ್ಣನ ಪುರ, ಮಾಯಿ ಮುಕ್ಕಣ್ಣನ ಪುರ, ಮಾಯಿ ಮುಕ್ಕಣ್ಣನ ಪುರ ಆಗಿನ ಹೆಸರ.
ಹೌದು.
ಈ ಸದ್ ಅದೇ ರೂಢಿ ಭಾಷೆದಾಗ ಮಾಯಿ ಮಕಣಾಪುರ, ಮಾಯಿ ಮಕಣಾಪುರ, ಮಾಯಿ ಮಕಣಾಪುರ.
ಈಗ ರೂಢಿ ಮಾತಿನ್ಯಾಗ.
ಈಗ ರೂಢಿ ಮಾತ್ನ್ಯಾಗ ಆ ಮಕಣಾಪುರ ಊರಿನಿಂದ ವರ್ಷಕ್ಕೊಮ್ಮೆ ಚಟ್ಟಿ ಅಮಾಸಿ ನಾಳೆಗಿರ್ತದ.
ಹೌದು. ಹೌದು. ಹೌದು.
ಇವತ್ನಂತ ಸೂರ್ಯೋದಯ ಆಗೋಕ್ಕಿಂತ ಪೂರ್ವದೊಳಗ ನಾಳೆಗೆ ಚಟ್ಟಿ ಅಮಾಸಿ ಸಿದ್ದರಿ ಬೆಟ್ಟ ಅರಿಕೆರೆ ಗುಡದಾಗಿತ್ತಪ್ಪ ಅಂತಂದ್ರೆ ಇವತ್ ನಂತರ ಗುರು ಸೋಮಲಿಂಗನ ಜಾತ್ರೆ ಆಗ್ತದ ಮಕಣಾಪುರಾಗ.
ಏನಾಗ್ತದ? ಹೌದು.
ಆ ಮಕಣಾಪುರ್ಲಿಂದ ಏನು ಬರ್ತದ?
ಏನ್ರಿಪ್ಪ?
ಒಂದು ಭಂಡಾರ ಚೀಲ ಮೂರೇಣಿನ ಜಾಡಿ ಗುಡ್ಡದ ಮುತ್ಯಾಗ ಬರ್ತದ. ಇನ್ನೂವರೆಗಿನು
ಹೌದು, ಹೋಗಿ ನೋಡಿದ್ರು ಸಿಗ್ತದ.
ಹೋಗಿ ನೋಡಿದ್ರು ಸಿಗುತ್ತದ. ಮಾರಾಯಿಗಳು ಹೇಳ್ತಾರ, ಮಕಣಾಪುರ ಮಾರಾಯಿಗಳು ಬಂದು ಅಲ್ಲಿ ಕೊಡುವಂತ ಪದ್ಧತಿ ಗುರು ಪರಂಪರೆ ಹಿಡ್ಕೊಂಡು ಗುರುವಿನ ಆಶೀರ್ವಾದ ಅಮೋಘಸಿದ್ಧ ಮುತ್ಯ ಗುಳಿಲತ್ತ ಇನ್ನೂವರೆಗೆ ನಡೆದದೆ ಅಂತ ಪದ್ಧತಿ ಐತಿ.
ಹೌದು. ಹೌದು.
ನೀ ಕೇಳಿರುವಂತ ಪ್ರಶ್ನೆಗೆ ನನ್ನ ಉತ್ತರ.
ಹೌದು.
ಮತ್ತ ನಾ ಎಲ್ಲಾ ಸರಿನೇ ಹೇಳಿನಿ, ನಾನೇ ಬಲ ಆಗಿನ ಅಂತ ನಾನು ಒತ್ತಂಗಿಲ್ಲ.
ಹೌದು.
ನನ್ನ ಮತಿಗೆ ನೆಲಕದ ಹೇಳಿನಿ,
ಹೌದು, ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ.
ನನ್ನ ಗುರು ಎಷ್ಟು ನನ್ನ ಕಲಿಸಾನ ಅಷ್ಟೇ ಹೇಳಿನಿ.
ಹೌದು.
ಹೌದಂದ್ರಿ ಒಪ್ರಿ, ಅಲ್ಲಾಗಿತ್ತಂದ್ರ ಇಟ್ಕೊಂಡು ಹೋಗ್ಬ್ಯಾಡ್ರಿ, ಜನಕ್ ಹೌಂದನಂಗ ಹೇಳ್ರಿ.
ಹೌದು. ಹೌದು,
ಯಾಕ್ರಿ ಇಲ್ಲ ನಂದೇ ಕರೆ ತಿಳ್ತಂಡಿಲ್ಲ ನಂದು.
ಹೇಳ್ತಾರೆ ಹೇಳ್ತಾರಿಪ್ಪ.
ಇನ್ ನಂದೊಂದು ಪ್ರಶ್ನೆ ಮುಗಿಸ್ತೀನಿ.
ಏನ್ರಿಪ್ಪ?
ಓಕೆ, ಹಾಡನ್ಯಾಗ ಒಂದತ್ತ ಮೊದಲೊಂದು ಕೇಳಿದ್ರು, ಆಯ್ತು ಹಿಂದಾಗಡೆ ಒಂದ್ ಕೇಳಿದ್ರು. ಹೇಳಿ ಸ್ವಲ್ಪ ಶಾಂತ ಹಿರಿಯರ್ ಸ್ವಲ್ಪ ಶಾಂತ ಒಟ್ಟ ದಾನಿ ಮಾಡಬೇಡ್ರಿ. ಹಾ, ನನ್ನ ಪ್ರಶ್ನೆ ಮುಗಿಸ್ತೀನಿ ಸಾವುಕಾರ, ಮುಗಿಸ್ತೀನಿ.
ಯಾರಿಗೆ ಕೇಳ್ಬೇಕತ್ತೀರಿ ನೀವು ಪ್ರಶ್ನೆ?
ಇಲ್ಲ ಸರ್ಜೋಡಿ ಕಲಾವಂತರಿಗೆ
ಇಲ್ಲ, ದಾನ್ಲಿ ಮಾಡೋರಿಗೆ ಕೇಳ್ರಿ ನಾ.
ಎಲ್ಲಿಲ್ಲ ಪುಣ್ಯಾತ್ಮರೇ, ಸ್ವಲ್ಪ ಶಾಂತ ಆಗ್ರಿ.
ಹೌದಾ?
ಪ್ರಶ್ನೆ ನನ್ನ ಪ್ರಶ್ನೆ ಹಂಗಲ್ಲಿ ವಿಚಾರ ಮಾಡ್ರಿ.
ಏನದ್ರಿಪ್ಪ?
ದೇವರಲ್ಲಿ ಹೊಟ್ಟೆ ಭೇದ ಇಲ್ಲ.
ಹೌದು ಹೌದು
ಅಮೋಘಸಿದ್ಧನು ದುಡ್ದಾನ, ಅಮೋಘಸಿದ್ಧನು ಪಡದಾನ.
ಹೌದು
ಮಾಳಿಂಗರಾಯನು ದುಡ್ದಾನ, ಮಾಳಿಂಗರಾಯನು ಪಡದಾನ.
ಹೌದು ಹೌದು.
ದೇವರಲ್ಲಿ ಭೇದಿಲ್ಲ. ದೇವರಲ್ಲಿ ಭೇದ ಮಾಡುವಂತ ಪಂಡಿತರು ನಾವು ಅಲ್ಲ.
ಅಂತ ಕಲಾವಿದರು ನಾವಲ್ಲ.
ಯಾಕಂದ್ರ ಸಾಕಷ್ಟು ಕಲಾವಂತರು ಅದಾರ ಜಗತ್ತಿನ ಮೇಲೆ, ನೀವೆಲ್ಲ ಕೇಳಿರಿ.
ಹೌದು.
ಅಮೋಘ ಸಿದ್ಧನ ಮ್ಯಾಲಿಗೆ ಬಂದು ಮಾಳಿಂಗರಾಯ ಮ್ಯಾಲವರು ಕೇಳ್ತಿರ್ತಾರ, ನಿಮ್ಮ ಅಪ್ಪ ಎಲ್ಲಿ ಹುಟ್ಟ್ಯಾನ ಹೇಳು.
ಹೌದು. ಯಾವ ಜಾಗದಾಗ ಹುಟ್ಟಾನ ಹೇಳು.
ಸಡ್ಡು ಬಡದಾಗಲತ್ತ ಮಾಳಿಂಗರಾಯ ಮ್ಯಾಲನೋ ಸಡ್ಡು ಬಡಿತಿರ್ತಾರ ಅಮೋಘ ಸಿದ್ಧಗ.
ಹೌದು.
ಅಮೋಘ ಸಿದ್ಧ ಮ್ಯಾಲಿನವರು ನಿಮ್ಮ ನಿಮ್ಮ ಡೊಳ್ಳೆನೆ ಕಟ್ಟಿ ಹಾಕ್ತೀನಿ, ನಿಮ್ಮ ಬೀರಪ್ಪ ಮಾಳಪ್ಪನೆ ಕಟ್ಟಿ ಹಾಕ್ತೀನಿ ಅಂತ ಅಮೋಘ ಸಿದ್ಧನ ಮ್ಯಾಲಿನವ್ರು ಸಡ್ಡು ಬಡಿತಿರ್ತಾರ.
ಹೌದು, ಮುಂದಕ್ಕೆ ಬಿಡಬೇಡ ಅವರಿಗೆ.
ಅಮೋಘ ಸಿದ್ಧ ಮಾಳಪ್ಪ ಎಂದು ಹುಟ್ಟಿ ಎಂದು ನೀವು ಹೋಗ್ಯಾರ ಗೊತ್ತಿಲ್ಲ.
ಹೌದು.
ಈ ಕೇಳುವ ಮಕ್ಕಳು ಎಲ್ಲಿ ಹುಟ್ಟ್ಯಾರ ಇವ್ರಿಗೆ ಗೊತ್ತಿರಂಗಿಲ್ಲ.
ಹೌದು, ತಲೆ ಮೇಲಿನ ಮಾಂಸ ಹರಿಲ್ಲ.
ಅಮೋಘ ಸಿದ್ಧ ಮಾಳಪ್ಪಗೆ ಇವ್ರು ಹತ್ತಿರ್ತಾರ. ಅದಕ್ಕೆ ನೀವು ಶಾಣ್ಯಾರದ್ರಿ ಪುಣ್ಯಾತ್ಮರೇ, ನೀವು ಪ್ರಶ್ನೆ ಕೇಳಕ್ ಹತ್ತಿರಿ ಕರೆ, ಆದ್ರೆ ದೇವರಲ್ಲಿ ಭೇದ ಮಾಡಿ ದೇವರಲ್ಲಿ ಯಜ್ಞ ಅನಿಸುವಂತ ಸ್ಥಿತಿಗತಿಗಳು ಇವತ್ತು ಬರಬಾರದು.
ಹೌದು. ಹೌದು. ಆಹಾ. ಹೌದು ಹೌದು.
ಅಂತ ಪ್ರಶ್ನೆ ನಮ್ಮಲ್ಲಿ ಇಲ್ಲ. ನನ್ನ ಪ್ರಶ್ನೆ ಏನೈತಪ್ಪ ಅಂತಂದ್ರ, ಅಮೋಘ ಸಿದ್ಧನು ದುಡ್ದಾನ, ಮಾಳಿಂಗರಾಯನು ದುಡ್ದಾನ.
ಏನದ್ರಿಪ್ಪ? ಹೌದು ಹೌದು.
ಅವನು ದುಡುಕಿ ತಕ್ಕ ಪರಮಾತ್ಮ ಅವನಿಗೆ ಕೊಟ್ಟಾನ, ಅಮೋಘ ಸಿದ್ಧ ದುಡುಕಿ ತಕ್ಕ ಅವನಿಗೆ ಕೊಟ್ಟಾನ.
ಹೌದು.
ಹೌದೇ? ಅಮೋಘ ಸಿದ್ಧನ ಭಕ್ತರು ಕೋಟ್ಯಾನ ಕೋಟಿ ಅದಾರ, ಮಾಳಿಂಗರಾಯನ ಭಕ್ತರು ಕೋಟ್ಯಾನ ಕೋಟಿ ಅದಾರ.
ಅದಾರು.
ಆ ನಮ್ಮ ಸರ್ಜರಿ ಕಲಾವಂತರು ಸಿದ್ದು ಮಾಸ್ತರ್ ಹಾಡ್ಕೋತ ಹಾಡ್ಕೋತ ಓ ಸಂಜೆಲಿಂದಲೇ ಹೇಳಿದ್ರಿ, ಮಾಳಿಂಗರಾಯನ ಮಾರ್ಗ ಹಾಡೋರು ಮಾಳಿಂಗರಾಯನ ಇತಿಹಾಸವನ್ನು ಹೇಳ್ರಿ, ಅಮೋಘ ಸಿದ್ಧನ ಮಾರ್ಗ ಹಾಡೋರು ಅಮೋಘ ಸಿದ್ಧನ ಇತಿಹಾಸ ಹೇಳ್ರಿ.
ಏನಂತ್ರಿಪ್ಪ? ಹೌದು ಹೌದು. ಹೌದು.
ಅಮೋಘ ಸಿದ್ಧನ ನನ್ನ ಮತಿಗೆ ನೆಲಕದಷ್ಟು ನಾ ಹೇಳಿ, ಮಾಳಿಂಗರಾಯನ ಮಾರ್ಗ ಹಾಡೋರು ಮಾಳಿಂಗರಾಯನ ಮಾರ್ಗ ಹಾಡೋರು ನಿಮಗ್ ಅತ್ತಾರ.
ಹೌದು. ಅತ್ತಾರಿಪ್ಪ.
ಖರೆ ಮಾಳಿಂಗರಾಯ ನಿಮ್ಮ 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 ತಳ ಬಡ್ಡಿ ಮಾಳಿಂಗರಾಯ ಏನು ಅಲ್ಲ.
ಇಲ್ಲ
ನಿಮ್ಮ ಹಾಲು ಮತದ ಬಡ್ಡಿ ಯಾರು?
ಯಾರು?
ಮುದ್ದೈ ಮುದುಗೊಂಡ.
ಹೌದು.
ಮುದ್ದೈ ಮುದುಗೊಂಡಗ ಆದಿಗೊಂಡ ಒಬ್ಬ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳು.
ಹೌದು. ಯಾರ್ಯಾರಿಪ್ಪ?
ಕಡಿ ಹುಟ್ಟ ಶಿವ ಪದ್ಮಗೊಂಡ. ಹೇಳಕ್ ಅವಕಾಶ ಇಲ್ಲ, ಯಾಕಂದ್ರೆ ಟೈಮ್ ಕಮ್ಮಿ ಅದ, ಕತಿ ಮುಂದುವರಿಸಬಾರ್ದು ಅದನ್ನೇ.
ಹೌದು ಹೌದು. ಹೌದು
ಆ ತಳ ಬಡ್ಡಿ ಮುದ್ದೈ ಮುದುಗೊಂಡ, ಮುದ್ದೈ ಮುದುಗೊಂಡಗ ಆದಿಗೊಂಡ ಒಬ್ಬ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳು.
ಹೌದು.
ಕಡಿ ಹುಟ್ಟ ಪದಮಗೊಂಡ.
ಹೌದು.
ಆ ಪದಮಗೊಂಡಗ ಇಬ್ಬರು ಹೆಂಡ್ರು, ಇಬ್ಬರು ಹೆಂಡ್ರು. ಆ ಪದಮಗೊಂಡಲ್ಲಿಂದನೇ ಉಣ್ಣಿ ಕಂಕಣ, ಹಾಲು ಮತದ ಹತ್ತಿ ಹತ್ತಿ ಕಂಕಣ ಬೆಳೆದೈತಿ, ಬೆಳಗು ಚಂದ ಐತಿ.
ಬೆಳಗ್ಗೆ ಚೇಂಜ್ ಆಗೈತಿ,
ಇಬ್ಬರು ಹೆಂಡ್ರು, ಒಬ್ಬಕ್ಕೆ ಮಕ್ಕಳು ಹತ್ತಿ ಕಂಕಣದವರು, ಒಬ್ಬಕ್ಕೆ ಮಕ್ಕಳು ಉಣ್ಣಿ ಕಂಕಣದವ್ರು.
ಹೌದು.
ಮುಂದ ಏಳು ತಲೆ ಮ್ಯಾಗ ಮಾಳಿಂಗರಾಯ ಬರ್ತಾನ.
ಹೌದು.
ಹಾಲು ಮತದ ಬಡ್ಡ್ಯಾರು ಮುದ್ದೈ ಮುದುಗೊಂಡ.
ಹೌದು.
ಆದ್ರೆ ಜಗತ್ತಿನ ಜನ ಏನಂತಾರ ನಿಮಗೆಲ್ಲ?
ಏನಂತಾರ? ಮಾಳಿಂಗರಾಯನ ಮಠ ಮನೆಯವರು,
ಬೂದ್ಯಾಗದವ್ರು ಮಾಳಿಂಗರಾಯನ ಮಾರ್ಗ ಹಾಡೋರು ಅಂತಾರ ಅಂತಾರಿಲ್ರಿ ಹಿರಿಯರ?
ಹೌದು.
ನೀವು ಮಾಳಿಂಗರಾಯನ ಮಾರ್ಗ ಹಾಡೋರು, ನಾವು ಹರ್ನಾಳದವ್ರು ಅಮೋಘ ಸಿದ್ಧನ ಮಾರ್ಗ ಹಾಡೋರು.
ಹೌದು. ನಮ್ಮ ತಳನೇ ಅಮೋಘ ಸಿದ್ದಂದು.
ನಮ್ಮ ತಳಾನೇ ಅಮೋಘ ಸಿದ್ಧ ಮತ್ತು ಪದ್ಮಾವತಿ ನಿಮ್ಮ ಸಾವಿರದ ಏಳ್ನೂರು ಮಂದಿ ಕುಳಿ ನಮ್ದು ಬೆಳೆದೈತಿ, ಅದಕ್ಕೆ ನಾವು ಅಮೋಘ ಸಿದ್ಧ ಮಾರ್ಗತ್ತೇವಿ.
ಹೌದು. ಹೌದು.
ನಿಮ್ಮದು ತಳ ಬಡ್ಡಿ ಮಾಳಿಂಗರಾಯ್ ಅಲ್ಲ.
ಹೌದಾ?
ಮತ್ತ ಮುದ್ದೈ ಮುದುಗೊಂಡ ನಿಮ್ಮ ತಳ ಬಡ್ಡಿ ಮುದ್ದೈ ಮುದುಗೊಂಡ ಡೊಳ್ಳಿನ ಸಂಗತ ನೀವು ಜೀಪಿನ ಬೋರ್ಡ್ ಬರೆಯಂಗಿಲ್ಲ.
ಬರೀದಿಲ್ಲ.
ಮುದ್ದೈ ಮುದುಗೊಂಡನ ಮಾರ್ಗ ಹಾಡಾರತ್ತ ಜಗತ್ತಿನ ಜನ ನಿಮಗ ಅನ್ನಂಗಿಲ್ಲ.
ಯಾಕನ್ನೋದಿಲ್ಲ?
ಮತ್ತೇನ ಅನ್ನ ಅಲ್ಲಾರ್ದಂತ ದೈವ ತಪ್ಪು ಏನ ನಿಮ್ಮ ತಪ್ಪು?
ಯಾರಿಗೊತ್ತು, ಇವ್ರದೇ ತಪ್ಪಿರಬೇಕು.
ಇಲ್ಲ, ನಾ ಏನ್ ನನ್ನ ಪ್ರಶ್ನೆ ಹಿಂಗದ, ನಿಮ್ಮ ಸೀಮೆರ ಎಲ್ಲೈತಿ?
ಹೌದು. ಹೌದು, ನಿಮ್ಮ ಭಾಗ್ಯ ಇಲ್ಲ, ಅದು ಬೇಕಲ್ಲ.
ಎಲ್ಲೈತಿ? ಯಾವ ಒಡ್ನಾಗ ನಿಮ್ ಸೀಮೆಗಾಲ ಮುಚ್ಚಾವ ಹರ್ಕೋತ ಕುಂಟಿ ಬಗಲಾರ ಹೊಲಕ್ ಬರಬಾರ್ದು ಅಂತ ನನ್ನ ಅಭಿಪ್ರಾಯ.
ಹೌದಾ?
ಯಾಕ್ರಿ ಅಮೋಘ ಸಿದ್ಧನ ಕುಳಿ ಹೇಳಿನಿಲು, ಹೆಂಗ ನಿಮ್ಮ ಬಡ್ಡಿ ಕುಳಿ ಇತಿಹಾಸವನ್ನ ಈ ಜನಕ್ಕ ಮನಮುಟ್ಟುವಂಗ.
ಹೌದು.
ಯಾಕಂದ್ರ ಬಹಳ ಸ್ತಬ್ಧ ಕೂತಾರ ಹಿರಿಯರ್ ಕೇಳಾಕ,
ಬಹಳ ಅಂದ್ರೆ ಬಹಳ ಸಂಪದರಿಪ್ಪ.
ಬಹಳ ಅಂದ್ರ ಸಂಪು ಕೂತಾರಪ್ಪ ಅಂತಂದ್ರ ಅವರಿಗೆ ನನಗ ತಿಳಿಯಂಗ ಹೇಳಿದ್ರಪ್ಪ ಅಂತಂದ್ರ ಬಹಳ ಅನುಕೂಲ ಆಕೈತಿ ಅನ್ನುವಂತ ವಿಚಾರ ನಂದು.
ಹೌದು.
ಪ್ರಶ್ನೆ ನಂದೇನಪ್ಪಾ ಅಂತಂದ್ರ, ಮಾಳಿಂಗರಾಯನ ಹಿಡ್ಕೊಂಡು ಈ ಕಡೆ ಹೇಳ್ತೀರಿ, ಮತ್ತ ತಾದಾನ ಹಿರಿಯರು ಅವ್ರ ಅವ್ರ ಮ್ಯಾ ಮಾರ್ಗ ಹಾಡೋರ್ ನಿಮ್ಗ್ ಜನ ಯಾಕೆ ಅನ್ನೋದಿಲ್ಲ?
ಹೌದು. ತುದಿ ಯಾಕೆ ಮಾತಾಡ್ತೀರಿ, ಬಡ್ಡಿಗೆ ಯಾಕೆ ಕೈ ಹಚ್ಚಲ್ಲ?
ತಂಗಿ ಹೆಸರು ಹೇಳಕ್ ಹೊಂಟಿರಿ ಮಾಳಿಂಗರಾಯ ತಂಗಿ.
ಹಾ.
ಅದಕ್ಕಿಂತ ಪೂರ್ವದಲ್ಲಿ ಮುತ್ತೈ ಮುದ್ಕೊಂಡದಾರ, ದುಡ್ದಾರ, ಪಡೆದಾರ ಅವರು.
ಹೌದು.
ನಮ್ ನಮ್ಮ ಹಿರಿಯ ಒಬ್ಬ ಕಲೀಲಾರಂತ ಮುದುಕದ, ನಾವು ಕಲ್ತಿಲ್ಲ ತಿಳ್ಕೊ.
ಹೌದು.
ಅವನಿಂದ ನಾವು ಒಟ್ಟು ಹುಟ್ಟೇವಿ.
ಹೌದು.
ನಾವು ನಾಲ್ಕು ಅಕ್ಷರ ಕಲ್ತೇವೆ ಅನ್ಬೇಕು. ನಾವು ಕಲೀಲಾರ್ದವನ ಹೆಸರು ಹೇಳುದನು ಬಿಟ್ ಬಿಟ್ಟು ಬಿಡುದು, ನಾವು ಕಲ್ತವ್ರ ಹೆಸರು ಹೇಳ್ಕೊತ ಹೋಗುದನ್ನ.
ಹಂಗ್ಯಾಕ?
ಹಂಗಾರ ಡಿ ಸಿ ಆದವನ ಹೆಸರು ಕರೆ ಹಿಂಗ್ ಯಾಕೆ ನಿಮ್ಮ ಬ- ಪರಂಪರೆ ಆಗ್ಯದ ಅನ್ನುವಂತ ವಿಚಾರ ನಂದ ಪುಣ್ಯಾತ್ಮರೇ.
ಇರ್ಲಿ. ಹೌದಾ?
ಹೇಳ್ತಾರ ಜನಕ್ಕ ನನಗ ಮನಮುಟ್ಟುವಂಗ ಹೇಳ್ತಾರ ಅನ್ನುವಂತ ಮಾತನ್ನ ಹೇಳ್ತಾ ಅತಿಯಾಗಿ ಮಾತುಗಳನ್ನ ಆಡ್ಲಾರ ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರವಾಗಿರುವಂತ ಪದ್ಯವನ್ನು ಹಾಡಿ ಹಿರಿ ಕಲಾವಂತರ ಪಾಳೆ ಹೋಗ್ತದ.
ಹೌದು. ಹಾಡಿ.
ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತ್ಕೊಳ್ಬೇಕಂತ ಮತ್ತೊಮ್ಮೆ ಹರನಾಳ ಸಂಘದ ಪರವಾಗಿ ಪ್ರಣಾಮವನ್ನು ಹೇಳಿ ಮಾತಿಗೆ ರಾಮನ ಕೊಡ್ತಾ ಇದ್ದೀನಿ.
ಹೌದು ಹೌದು.